ಶಾಲೆಯಲ್ಲಿ ಹಿಂದಿ ಪ್ರಾಧ್ಯಾಪಕರಾಗಿ 1978ರಿಂದ 2013ರವರೆಗೆ ಸರಿಸುಮಾರು 35 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ಇವರು ಹೇಳುತ್ತಿದ್ದ ಹಿಂದಿ ವಿಷಯ ಎಲ್ಲ ವಿದ್ಯಾರ್ಥಿಗಳಿಗೂ ತುಂಬಾ ಅತ್ಯುತ್ತಮವಾಗಿತ್ತು. ಗುರು ಜೀವನದ ಕತ್ತಲೆಯನ್ನ ದೂರ ಮಾಡಿ ಮಾನವ ಜೀವಿಗೆ ಧರ್ಮ, ಅರ್ಥ ಮತ್ತು ಕಾಮ, ಮೋಕ್ಷ ಈ ನಾಲ್ಕು ಪುರುಷಾರ್ಥಗಳನ್ನ ಧರ್ಮ ಮಾರ್ಗದಲ್ಲಿ ಸಾಧಿಸುವ ಕಲೆಯನ್ನ ಕಲಿಸುವವನೇ ನಿಜವಾದ ಗುರು. ಅಂತಹ ಗುರುಗಳಿಗೆ ಗುರು ಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳೊಂದಿಗೆ ಶಿಕ್ಷಕರಾದ ಶ್ರೀ ಬಿ.ಆರ್. ಹತ್ತರ್ಕಿ ಗುರುಗಳು ಗುರು ಪೂರ್ಣಿಮೆಯ ಬಗ್ಗೆ ಮಾತನಾಡಿದ್ದು ಹೀಗೆ ವೀಕ್ಷಕರೇ.
ಗುರುವಿಗೆ ಮನದ ನಮನ. ಸರಿ ತಪ್ಪುಗಳನ್ನು ಹೇಳಿಕೊಟ್ಟಂಥ ಗುರುವಿಗೆ ಶತಶತ ನಮನಗಳು. ಕವಿ ಕಬೀರ್ ಹೇಳ್ತಾ ಇದ್ದಾನೆ, ಗುರು ಗೋವಿಂದ ದೋ ಕಡೆ ಕಾಕೆ ಲಾಗು ಪಾಯ್, ಬಲಿಹಾರಿ ಗುರು ಅಪನೆ ಗೋವಿಂದ ದೇವ ಬತಾಯ್. ಗುರುವಿನ ಸ್ಥಾನ ಶ್ರೇಷ್ಠವಾದದ್ದು. ಒಂದು ಕಡೆ ಗುರು, ಒಂದು ಕಡೆ ಸಾಕ್ಷಾತ್ ಪರಮೇಶ್ವರ ನಿಂತುಕೊಂಡ್ರೆ, ಕವಿ ಕಬೀರ್ ಹೇಳ್ತಾನೆ, ನಿನ್ನ ಮೊದಲ ನಮಸ್ಕಾರ ಯಾರಿಗೆ ಅಂದರೆ ಗುರುವಿಗೆ ಅಂತಾನೆ. ಅಂದರೆ ಏನೋ ತೊಂದರೆ ಆಪತ್ತುಗಳು ಬಂದರೆ ನಮ್ಮನ್ನು ರಕ್ಷಿಸುವವನು ಗುರುವಾಗಿದ್ದಾನೆ. ಗುರುವಿನ ಆಶೀರ್ವಾದವಿಲ್ಲದೆ ಯಾವುದೇ ಒಂದು ಮಗು ಕೂಡ ಮುಂದೆ ಬರಲು ಅಸಾಧ್ಯ. ನಮ್ಮೊಳಗಿನ ಪ್ರತಿಯೊಂದು ಮಿಂಚು ಅರಿವಿನ ಕಿಡಿಯಾಗಿದೆ. ಅಷ್ಟೇ ಅಲ್ಲದೆ ಅದು ಪ್ರೇರಣೆ. ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಮಾಡಿದರೆ ಅವನು ಶ್ರೇಷ್ಠವಾದಂಥ ಮಗು ಇವತ್ತು ನಿರ್ಮಾಣ ಆಗ್ತಾ ಇದ್ದಾನೆ. ಅದಕ್ಕೆ ನನ್ನ ಮೊದಲ ನಮಸ್ಕಾರ ಗುರುವಿಗೆ ಅಂತ ಹೇಳ್ತಾ ಇದ್ದಾನೆ ಕವಿ ಕಬೀರ್. ಆದರೆ ಗುರುವಿನ ಸ್ಥಾನ ಎಂಥದ್ದಂದರೆ, ಶಿಷ್ಯರಿಗೆ ಎಲ್ಲನೂ ನೇರವಾಗಿ ತಿಳಿ ಹೇಳುತ್ತಾ, ಶಿಷ್ಯರಿಂದ ಏನನ್ನೂ ಕೇಳದೆ ತನ್ನಲ್ಲಿದ್ದಂಥ ಜ್ಞಾನವನ್ನು ಮಕ್ಕಳಿಗೆ ದಾರಿ ಮಾಡಿಕೊಡುವ ನಿಜವಾದಂಥ ಗುರು. ಗುರು ಮಕ್ಕಳಿಂದ ಕೂಡ ಏನನ್ನು ಬಯಸಬಾರದು ಅಂಥ ಸ್ಥಾನ ಮಾತ್ರ. ಗುರು ತನ್ನ ಮಕ್ಕಳಿಗೆ ಎಲ್ಲವನ್ನೂ ಕೂಡ ತಿಳಿಸಿ ಮಾತ್ರ ಶ್ರೇಷ್ಠ ಗುರು ಆಗ್ತಾ ಇದ್ದಾನೆ. ಅಂಥ ಗುರುಗಳ ಆಶ್ರಯದಲ್ಲಿ ಮಹಾಭಾರತದಲ್ಲಿ ಕೂಡ ದ್ರೋಣಾಚಾರ್ಯರು ಪಾಂಡವರಿಗೆ, ಕೌರವರಿಗೂ ಕೂಡ ವಿಶೇಷವಂತ ಜ್ಞಾನ ಕೊಟ್ಕರ ಇವತ್ತು ಮರೆಯದಂಥ ಮಹಾಭಾರತ ವಿಶ್ವಾದ್ಯಂತ, ನಮ್ಮ ಭಾರತದಾದ್ಯಂತ ಭಾಳಷ್ಟು ಖ್ಯಾತಿ ಪಡೆದಿದೆ. ಹಾಗೆ ಗುರುವಿನ ಬಗ್ಗೆ, ಮೈ ಬಗ್ಗೆ ಎಷ್ಟು ಹೇಳಿದರೂ ಕೂಡ ಕಡಿಮೆ ನನ್ನಂತೆ. ಆದರೆ ಇವತ್ತಿನ ಗುರು ಸ್ಥಾನ ಮಾತ್ರ ಬದಲಾವಣೆಯಾಗಿದೆ. ಮೊದಲಿನ ಗುರುಗಳು, ಆದಿ ಕಾಲದಲ್ಲಿದ್ದಂಥ ಗುರುಗಳು ಕೂಡ ತಮ್ಮದೇ ಆದಂಥ ಜ್ಞಾನವನ್ನು ಶಿಷ್ಯಂದರಿಗೆ ದಾರಿ ಎರೆದು ಕೂಡ ಅವರನ್ನು ಭಾಳಷ್ಟು ಶ್ರೇಷ್ಠನಾಗಿ ಮಾಡಿದ್ದಾರೆ, ಜಗತ್ತಿಗೆ ಕಾಣಿಕೆಯಾಗಿ ಕೊಟ್ಟರು. ಅಂಥದ್ರಲ್ಲಿ ಸ್ವಾಮಿ ವಿವೇಕಾನಂದರು ಕೂಡ ಒಬ್ಬರು.
ರಾಮಕೃಷ್ಣ ಪರಮಹಂಸರ ಆಶ್ರಯದಲ್ಲಿ ಬೆಳೆದಂಥ ಸ್ವಾಮಿ ವಿವೇಕಾನಂದರು ನಮ್ಮ ದೇಶದ ವೈಶಿಷ್ಟ್ಯತೆಯನ್ನು ಜಗತ್ತಿನಾದ್ಯಂತ ಬಿಂಬಿಸಲು ದಾರಿ ಎರೆದುಕೊಟ್ಟಂಥ ಗುರುವಾಗಿದ್ದರು ರಾಮಕೃಷ್ಣ ಪರಮಹಂಸರು. ಅಂತ ಎಷ್ಟೋ ಮಹನೀಯರನ್ನ ಈ ಸಂದರ್ಭದಲ್ಲಿ ಕೂಡ ನೆನೆದರೂ ಕೂಡ ಕಡಿಮೆ ನೆನೆಯುತ್ತೀವಿ. ಅದಕ್ಕೆ ಮನದ ಗುರುವಿಗೆ ಶತ ಶತ ನಮನಗಳು.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.